ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ. ಗೆಳೆಯರೇ ನೋಡಿ, ಇಂದು jyothishya ವಿಚಾರದಲ್ಲಿ ಶುಕ್ರ ಮಹಾದಶೆಯ ಒಂದು ಸಂಪೂರ್ಣ ವಿಚಾರ. ಕಳೆದ ವಿಡಿಯೋದಲ್ಲಿ ನಾನು ಬುಧನ ಮಹಾದಶೆಯ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಶುಕ್ರ ಮಹಾದಶೆ ಯಾವ ರೀತಿ ನಮಗೆ ಶುಭ ಫಲಗಳನ್ನು ಕೊಡುತ್ತದೆ, ಶುಕ್ರ ಮಹಾದಶೆ ಸಂಪೂರ್ಣ ಶುಭ ಫಲ ತಗೋಬೇಕು ಅಂದರೆ ನಮ್ಮ ಜಾತಕದಲ್ಲಿ ಹಾಗೂ ನಮ್ಮ ಜನ್ಮಕುಂಡಲಿಯಲ್ಲಿ ಶುಕ್ರನ ಒಂದು ಸ್ಥಿತಿ ಹೇಗಿರಬೇಕು, ಯಾವ ಗ್ರಹಗಳ ಸಂಯೋಗ ಇರಬೇಕು, ಎಷ್ಟನೇ ಮನೆಯಲ್ಲಿ ಇರಬೇಕು ಅನ್ನೋದು ಬಹಳ ಒಂದು ಅತ್ಯಮೂಲ್ಯವಾದಂಥ ವಿಚಾರ ಆಗಿರ್ತದೆ. ಸೊ ಹಾಗಾಗಿ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಜನ್ಮಕುಂಡಲಿಯಲ್ಲಿ ಶುಕ್ರ ಎಲ್ಲಿದ್ದಾನೆ, ಎಷ್ಟನೇ ಮನೆಯಲ್ಲಿದ್ದಾನೆ ಕಾಮೆಂಟ್ ಮಾಡಿ. ಹಾಗೂ ಯಾರಿಗೆ ಶುಕ್ರ ದಶೆ ನಡೀತಾ ಇದೆಯೋ, ಯಾವ ಭುಕ್ತಿ ನಡೀತಾ ಇದೆಯೋ ಅದನ್ನು ಸಹ ಕಮೆಂಟ್ ಮಾಡಿ. ನಿಮಗೆ ಅದಕ್ಕೆ ಸಂಬಂಧಪಟ್ಟಂಥ ಒಂದು ವಿಚಾರನ ರಿಪ್ಲೈ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಇನ್ನು ವಿಶೇಷವಾಗಿ ಶುಕ್ರ ಮಹಾದಶೆ ಅಂತಕ್ಕಂಥದ್ದು 20 ವರ್ಷಗಳ ಕಾಲ ಅತ್ಯಂತ ಹೆಚ್ಚು ದೀರ್ಘವಾಗಿ ಬರ್ತಕ್ಕಂಥ ಒಂದು ದಶೆ. 9 ಗ್ರಹಗಳಲ್ಲೇ ಅತ್ಯಂತ ಹೆಚ್ಚು ಕಾಲ ಇರ್ತಕ್ಕಂಥ ದಶೆ ಯಾವುದು ಅಂದರೆ ಅದು ಶುಕ್ರ ಮಹಾದಶೆ. ಇನ್ನು ಶುಕ್ರನ ಅಧಿದೇವತೆ ಬಂದು ಮಹಾಲಕ್ಷ್ಮಿ. ಶುಕ್ರ ಬಂದು ಧನಕಾರಕ, ವಿದ್ಯಾಕಾರಕ, ಐಷಾರಾಮಿ ಜೀವನಕ್ಕೆ ಶುಕ್ರಕಾರಕತ್ವ ಇರುತ್ತೆ. ಹಾಗೂ ಸ್ತ್ರೀಕಾರಕ, ವಿವಾಹಕಾರಕ. ಶುಕ್ರ ಬಂದು ಇಲ್ಲಿ ಎಲ್ಲ ರೀತಿಯ ಒಂದು ಜ್ಞಾನ, ವಿದ್ಯಾಭ್ಯಾಸ ಇರಬಹುದು, ಆಧ್ಯಾತ್ಮಿಕ ವಿಚಾರ ಇರ್ಬೋದು, ಭೋಗ ಜೀವನ ಇರ್ಬೋದು, ಪ್ರತಿಯೊಂದು ಗುರುವಿಗೆ ಸಂಬಂಧಪಟ್ಟ ವಿಚಾರನೂ ಕೊಡ್ತಾನೆ ಗುರು ಇಲ್ಲಿ. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಶೃಂಗಾರ, ಸ್ತ್ರೀ ವಿಚಾರ, ಕಲೆ, ನೃತ್ಯ, ನಾಟ್ಯ, ಅಭಿನಯ, ರಾಜಕೀಯ ಪ್ರತಿಯೊಂದು ಕ್ಷೇತ್ರಕ್ಕೂ ಶುಕ್ರ ಅಧಿದೇವತೆಯಾಗಿ ಕೆಲಸ ಮಾಡ್ತಾನೆ. ಸೊ ಹಾಗಾಗಿ ಯಾರ ಜಾತಕದಲ್ಲಿ ಶುಕ್ರನ ಪ್ರಭಾವ ಹೆಚ್ಚಾಗಿರುತ್ತೋ ಅವರ ಜೀವನದಲ್ಲಿ ಶುಕ್ರನಿಗೆ ಸಂಬಂಧಪಟ್ಟ ಕಾರಕತ್ವ ವಿಚಾರಗಳು ಹೆಚ್ಚಾಗಿ ಅನುಭವಿಸೋದಕ್ಕೆ ತುಂಬ ಒಂದು ಉತ್ತಮವಾದಂಥ ಯೋಗ ಇದ್ದೇ ಇರುತ್ತೆ. ಇನ್ನು ವಿಶೇಷವಾಗಿ ನೋಡಿ, ಯಾರ ಜಾತಕದಲ್ಲಿ ಶುಕ್ರ ಮತ್ತು ರವಿ ಹಾಗೂ ಬುಧ ಈ ಮೂರು ಗ್ರಹಗಳು ಒಂದೇ ಮನೆಯಲ್ಲಿ ಏನಾದರೂ ಇದ್ದಾಗ ಅದಕ್ಕೆ ನಾವು ವಿದ್ವತ್ ಯೋಗ ಅಂತ ಕರಿತೀವಿ. ಶುಕ್ರನಿಗೆ ಈ ವಿದ್ವತ್ ಯೋಗ ಅಂತಕ್ಕಂಥದ್ದು ಬಹಳ ಒಂದು ಅದ್ಭುತವಾದ ಯೋಗ. ಶುಕ್ರ, ರವಿ, ಬುಧ ಈ ಮೂರು ಗ್ರಹಗಳು ಏನಾದ್ರೂ ಒಂದೇ ಮನೆಯಲ್ಲಿದ್ದಾಗ ಆ ಭಾವಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ ಅದ್ಭುತವಾದಂಥ ಶುಭಫಲಗಳು ಕೊಟ್ಟೇ ಕೊಡುತ್ತೆ. ವಿಶೇಷವಾಗಿ ಹೈಯರ್ ಎಜುಕೇಷನ್ ಆಗ್ತಕ್ಕಂಥದ್ದು, ಉನ್ನತ ವ್ಯಾಸಂಗ, ವಿದೇಶಿ ಪ್ರಯಾಣಗಳು, ಧನದ ವಿಚಾರದಲ್ಲಿ ಹೆಚ್ಚು ಧನಲಾಭ ಆಗ್ತಕ್ಕಂಥದ್ದು, ಬಾಳ ಸಂಗಾತಿ ವಿಚಾರದಲ್ಲಿ ಅದ್ಭುತವಾದಂಥ ಒಂದು ಶ್ರೀಮಂತಿಕೆ ಬರ್ತಕ್ಕಂಥದ್ದಿರ್ಬೋದು, ಭೂಮಿ ಖರೀದಿ ಮಾಡತಕ್ಕಂಥದ್ದಿರಬಹುದು, ಭಾಷೆಗಳ ವಿಚಾರದಲ್ಲಿ ಅದ್ಭುತವಾದಂಥ ಮಾತುಗಾರಿಕೆ ಇರ್ತಕ್ಕಂಥದ್ದು, ಈ ಎಲ್ಲ ವಿಚಾರಗಳಿಗೆ ಈ ವಿದ್ವತ್ ಯೋಗ ಅಂತಕ್ಕಂಥದ್ದು ರವಿ, ಶುಕ್ರ ಹಾಗೂ ಬುಧನ ಕಾಂಬಿನೇಷನ್ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಏನಾದ್ರೂ ಈ ಶುಕ್ರನ ನಕ್ಷತ್ರಗಳಾದಂಥ ಭರಣಿ ನಕ್ಷತ್ರ, ಪುಬ್ಬ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರದಲ್ಲಿ ಜನನ ಆಗಿದ್ದರೆ ಆ ನಕ್ಷತ್ರಾಧಿಪತಿ ಶುಕ್ರ ಕೇಂದ್ರ ಸ್ಥಾನಗಳಲ್ಲಾಗಲಿ, ತ್ರಿಕೋಣ ಸ್ಥಾನಗಳಲ್ಲಾಗಲಿ, ಅಥವಾ ಗುರುವಿನ ದೃಷ್ಟಿಗಾಗಲಿ, ಗುರುವಿನ ಸಂಯೋಗದಲ್ಲಾಗಲಿ, ಅಥವಾ ಬುಧನ ಸಂಯೋಗದಲ್ಲಾಗಲಿ ಇದ್ದಾಗ ಕೇಂದ್ರ ಸ್ಥಾನಗಳಲ್ಲಿ ವಿಶೇಷವಾದ ಲಾಭ.
ಅದು ರಾಜಕೀಯವಾಗಿರ್ಬೋದು ಅಥವಾ ಧನಯೋಗದಲ್ಲಿರ್ಬೋದು, ವಿದ್ಯಾಭ್ಯಾಸದಲ್ಲಿ ಉನ್ನತ ಮಟ್ಟದ ವಿದ್ಯಾಭ್ಯಾಸ ಮಾಡತಕ್ಕಂಥದ್ದಿರಬಹುದು, ಸಿನಿಮಾ ಕ್ಷೇತ್ರ, ಕಲಾಕ್ಷೇತ್ರ, ನೃತ್ಯ, ನಟನೆ ಪ್ರತಿಯೊಂದರಲ್ಲೂ ತಮ್ಮನ್ನು ತಾವು ತೊಡಗಿಸ್ಕೊಳ್ತಕ್ಕಂಥ ಯೋಗ ಅದ್ಭುತವಾಗಿ ಕೂಡಿ ಬರ್ತದೆ ನೋಡಿ. ಆದರೆ ಶುಕ್ರ ಏನಾದರೂ ವಕ್ರ ಆಗಿದ್ದರೆ, ಶುಕ್ರ ಅಸ್ತನಾಗಿದ್ದರೆ, ಅಥವಾ ಶುಕ್ರನ ಜೊತೆ ಕುಜಗ್ರಹನಿದ್ದಾಗ, ಶುಕ್ರನಿಗೆ ಮಾಂದ್ಯ ಸಂಯೋಗ ಬಂದಿದ್ದಾಗ, ಶುಕ್ರನಿಗೆ ನೀಚತ್ವ ಪ್ರಭಾವ ಇದ್ದಾಗ ಶುಕ್ರನ ಕಾರಕತ್ವ ವಿಚಾರಗಳಲ್ಲಿ ಲೋಪದೋಷ ಉಂಟಾಗ್ತದೆ. ಸ್ತ್ರೀ ವಿಚಾರ, ಸ್ತ್ರೀ ಆಪಾದನೆ, ದಾಂಪತ್ಯ ದೋಷ ಇರಬಹುದು, ದುಡ್ಡಿನಲ್ಲಿ ಒಂದು ಹಿಂಬಳತಿ ಆಗ್ತಕ್ಕಂಥದ್ದು, ದುಡ್ಡು ಕಳ್ಕೊಳ್ತಕ್ಕಂಥದ್ದು, ದುಡ್ಡು ಲಾಸ್ ಆಗ್ತಕ್ಕಂಥದ್ದು, ಸಂಪಾದನೆ ಕಡಿಮೆ ಆಗ್ತಕ್ಕಂಥದ್ದು, ಈ ರೀತಿಯಾದಂಥ ಒಂದು ವಿಚಾರವು ಇಲ್ಲಿ ಶುಕ್ರನಿಗೆ ನೀಚತ್ವದ ಪ್ರಭಾವ, ಶುಕ್ರ ವಕ್ರ ಹಸ್ತದ ಪ್ರಭಾವದಿಂದ ಉಂಟಾಗ್ತದೆ. ಸೊ ಹಾಗಾಗಿ ಜಾತಕದಲ್ಲಿ ಶುಕ್ರ ಹಸ್ತ ಆಗಬಾರ್ದು, ವಕ್ರ ಆಗಬಾರ್ದು, ನೀಚ ಆಗಬಾರ್ದು, ಮಾಂದಿ ಜೊತೆ ಇರಬಾರ್ದು. ಈ ಥರ ಇದ್ದಾಗ ಸ್ವಲ್ಪ ಸಮಸ್ಯೆಗಳು ಪ್ರಮಾಣ ಇರ್ತಕ್ಕಂಥದ್ದು ಇದ್ದೇ ಇರುತ್ತೆ. ಆದರೆ ಶುಕ್ರ ಏನಾದರೂ ಶುಭಸ್ಥಾನಗಳಾದಂಥ 1, 2, 3, 5, 9, 11 ಈ ಭಾವಗಳಲ್ಲೇನಾದರೂ ಶುಕ್ರ ಇದ್ದರೆ ಅವರಿಗೆ ನಟನೆ, ಕಲೆ, ವಿದ್ಯಾಭ್ಯಾಸದಿರಬಹುದು, ಧನಯೋಗ ಇರ್ತಕ್ಕಂಥದ್ದಿರ್ಬೋದು, ಸೌಂದರ್ಯ, ಪ್ರತಿಯೊಂದು ವಿಚಾರದಲ್ಲೂ ಪ್ರೀತಿ, ಪ್ರೇಮ, ಈ ಎಲ್ಲ ವಿಚಾರಗಳಲ್ಲೂ ಅತ್ಯದ್ಭುತವಾದಂಥ ಒಂದು ಯೋಗ ಕೂಡಿ ಬರುತ್ತೆ, ಲಾಭ ಆಗೇ ಆಗುತ್ತೆ. ಶುಕ್ರ ಒಂದನೇ ಭಾವದಲ್ಲಿದ್ದಾಗ ದೈಹಿಕ ಸೌಂದರ್ಯದ ವಿಚಾರ ಇರ್ಬೋದು, ದೀರ್ಘವಾದ ದೊಡ್ಡ ದೇಹ ಇರ್ತಕ್ಕಂಥದ್ದಿರ್ಬೋದು, ಸೌಂದರ್ಯ ಇರ್ತಕ್ಕಂಥದ್ದು, ಶೃಂಗಾರ, ಕಲೆ, ನಟನೆ, ಹಾಸ್ಯ ಪ್ರಭಾವ, ಪ್ರೀತಿ, ಪ್ರೇಮ, ಸ್ತ್ರೀ ವ್ಯಾಮೋಹ, ಸ್ತ್ರೀ ಆಕರ್ಷಣೆ ಎಲ್ಲದಕ್ಕೂ ಸಹಾಯ ಮಾಡಿಕೊಡ್ತಾನೆ. ಅದೇ ರೀತಿ ಎರಡರಲ್ಲಿದ್ದಾಗ ನಟನೆ, ಕಲೆ, ಮಾತುಗಾರಿಕೆ, ಹಾಡುಗಾರಿಕೆ, ಕವನ ಬರೀತಕ್ಕಂಥದ್ದು, ಹಾಡು ಬರೀತಕ್ಕಂಥದ್ದಿರ್ಬೋದು, ಸಿನಿಮಾ ಕ್ಷೇತ್ರದಲ್ಲಿ ಏನಾದರೂ ಸಾಧನೆ ಮಾಡ್ತಕ್ಕಂಥದ್ದಿರ್ಬೋದು, ಧನ ಶೇಖರಣೆ, ದುಡ್ಡು ಸೇವಿಂಗ್ಸ್ ಮಾಡ್ತಕ್ಕಂಥದ್ದಿರಬಹುದು. ಈ ಎಲ್ಲ ರೀತಿಯ ಒಂದು ಶುಭ ಫಲಗಳನ್ನು ಶುಕ್ರ ಕೊಟ್ಟೇ ಕೊಡ್ತಾನೆ. ಯಾವುದೇ ರೀತಿಯ ಕೆಟ್ಟ ಅಥವಾ ಪಾಪಗ್ರಹಗಳ ಸಂಯೋಗ ಇರಬಾರದು. ಇನ್ನು ಮೂರನೇ ಭಾವದಲ್ಲೂ ಅಷ್ಟೇ ಧನಶೇಖರಣೆ ಚೆನ್ನಾಗಾಗುತ್ತೆ, ಸ್ತ್ರೀಯರಿಂದ ಲಾಭ ಆಗ್ತದೆ, ಉದ್ಯೋಗದಲ್ಲಿ ಪ್ರಮೋಷನ್ಸ್ ಆಗ್ತದೆ, ಅತ್ಯದ್ಭುತ ಫಲ, ಶುಭ ಫಲ ಕೊಟ್ಟೇ ಕೊಡುತ್ತೆ. ಇನ್ನು ಪಂಚಮದಲ್ಲಿ ಇರತಕ್ಕಂಥ ಶುಕ್ರನೂ ಅಷ್ಟೇ ಧನಯೋಗ, ಶ್ರೀಮಂತಿಕೆ, ಅದರಲ್ಲೂ ಸಿನಿಮಾ ಕ್ಷೇತ್ರ, ರಾಜಕೀಯ ಕ್ಷೇತ್ರದಲ್ಲಿ ಹೆಸರು ಮಾಡೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಆ ದಶೆ ಬರಬೇಕು, ದಶೆ ಬಂದು ಬರೋವರೆಗೂ ಕಷ್ಟ ಇರುತ್ತೆ. 9ನೇ ಮನೆ, 11ನೇ ಮನೆ ಲಾಭಸ್ಥಾನದಲ್ಲಿ ವಿಶೇಷವಾಗಿ ಪಿತ್ರಾರ್ಜಿತ ಆಸ್ತಿ ಇರ್ಬೋದು, ನಿಮ್ಮ ಸಂಸಾರ ಜೀವನದಲ್ಲಿ ಒಂದಷ್ಟು ಉನ್ನತ ಮಟ್ಟವಾದಂಥ ಲಾಭ ತಗೊಳ್ತಕ್ಕಂಥದ್ದಿರ್ಬೋದು, ಭೂಮಿ ಖರೀದಿ ಮಾಡ್ತಕ್ಕಂಥದ್ದಿರ್ಬೋದು, ಶೇರ್ ಮಾರ್ಕೆಟ್, ಸ್ಟಾಕ್ ಮಾರ್ಕೆಟಲ್ಲಿ ಲಾಭ ಆಗ್ತಕ್ಕಂಥದ್ದಿರ್ಬೋದು. ಈ ಎಲ್ಲ ವಿಚಾರಗಳಿಗೂ ಸಹ ಶುಕ್ರ ಈ 1, 2, 3, 5, 9, 11 ಭಾವಗಳಲ್ಲಿ ಸಹಾಯ ಮಾಡಿಕೊಡ್ತಾನೆ. ಇನ್ನು ಮಧ್ಯಮ ಅಂಕದಲ್ಲಿ ಬರ್ತಕ್ಕಂಥದ್ದು 4, 7, 10ರಲ್ಲಿ ಸ್ವಲ್ಪ ಮೇಲ್ದರ್ಜೆಗಿಂತ ಸ್ವಲ್ಪ ಪ್ರಮಾಣ ಕಡಿಮೆ ಇರುತ್ತೆ, ಬಟ್ ಲಾಭ ಅಂತೂ ಇದ್ದೇ ಇರುತ್ತೆ. ಉನ್ನತ ಮಟ್ಟದ ಲಾಭ ಇಲ್ಲದಿದ್ರೂ ಮಧ್ಯಮ ಅಂಕದಲ್ಲಿ ಲಾಭ ಇದ್ದೇ ಇರುತ್ತೆ 4, 7, 10ರಲ್ಲಿ. ಸಾಧಾರಣವಾದ ಲಾಭ 6, 8, 12ರಲ್ಲಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಇರ್ಬೋದು, ಸಾಲದ ಸುಳಿಯಲ್ಲಿ ಸಿಗ್ತಕ್ಕಂಥದ್ದಿರ್ಬೋದು, ಸ್ವಲ್ಪ ಹಿತಶತ್ರುಗಳ ಕಾಟ ಆಗ್ತಕ್ಕಂಥದ್ದು, ಅಥವಾ ಈ ವೆಹಿಕಲಲ್ಲಿ ಅಪಘಾತಗಳಾಗ್ತಕ್ಕಂಥದ್ದಿರ್ಬೋದು. ಈ ಥರ ವಿಚಾರಗಳಿಗೆ 6, 8, 12ರಲ್ಲಿ ಅದು ಪಾಪಗ್ರಹಗಳ ಜೊತೆ ಹೆಚ್ಚಾಗಿದ್ದಾಗ ಈ ಥರ ದೋಷ ಉಂಟಾಗ್ತದೆ.
ಹಾಗಾಗಿ ಶುಕ್ರನಿಗೆ ಅತ್ಯಂತ ಹೆಚ್ಚು ಮಹಾಯೋಗ ಕೊಡ್ತಕ್ಕಂಥದ್ದು ಮೀನರಾಶಿಯಲ್ಲಿ ಶುಕ್ರ ಉಚ್ಚನಾದಾಗ, ಅದರ ರೇವತಿ ನಕ್ಷತ್ರ 27 ಡಿಗ್ರಿಯಲ್ಲಿ ಶುಕ್ರ ಇದ್ದಾಗ ಅದ್ಭುತವಾದಂಥ ಶುಭಫಲಗಳನ್ನು ನೀವು ದೈಹಿಕವಾಗಿ, ಸೌಂದರ್ಯ ವಿಚಾರದಲ್ಲಿ, ಧನಯೋಗದಲ್ಲಿ, ವಿದ್ಯಾಭ್ಯಾಸದಲ್ಲಿ, ಶ್ರೀಮಂತಿಕೆಯಲ್ಲಿ ಖಂಡಿತವಾಗ್ಲೂ ಆ ಲಾಭ ನೀವು ಪಡ್ಕೋತೀರಾ. ಅದೇ ಶುಕ್ರ ಏನಾದರೂ ಕನ್ಯಾ ರಾಶಿಯಲ್ಲಿ ನೀಚನಾದರೆ ಆ ಶುಕ್ರನಿಗೆ ಸಂಬಂಧಪಟ್ಟ ವಿಚಾರ ಇರ್ಬೋದು, ಧನಯೋಗ ಪ್ರತಿಯೊಂದು ಸ್ವಲ್ಪ ನಿಮಗೆ ಲಾಸ್ ಆಗ್ತಕ್ಕಂಥದ್ದಿರ್ಬೋದು, ದೇಹದ ಒಂದು ಆರೋಗ್ಯದ ವಿಚಾರ ಸ್ವಲ್ಪ ಲೈಟಾಗಿ ಕೆಡ್ತಕ್ಕಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಶುಕ್ರ ಕನ್ಯಾ ರಾಶಿಯಲ್ಲಿ ನೀಚನಾಗಿದ್ದಾಗ, ಶುಕ್ರನ ಜೊತೆ ಬುಧ ಏನಾದರೂ ಕನ್ಯಾ ರಾಶಿಯಲ್ಲೇ ಇದ್ದಾಗ ಶುಕ್ರನಿಗೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಆಗ ಶುಕ್ರನಿಗೆ ಸಂಬಂಧಪಟ್ಟ ಕಾರಕತ್ವಗಳ ಲೋಪದೋಷದಿಂದ ಸ್ವಲ್ಪ ಪ್ರಮಾಣದ ರಿಲೀಫ್ ಸಿಕ್ಕೇ ಸಿಗುತ್ತೆ. ಆ ದೋಷ ಸ್ವಲ್ಪ ಭಂಗ ಆಗ್ತದೆ. ಆಗ ರಾಜಯೋಗ ಅನುಭವಿಸೋದಕ್ಕೆ ಅನುಕೂಲ ಆಗ್ತದೆ. ಇನ್ನು ವಿಶೇಷವಾಗಿ ಶುಕ್ರನಿಗೆ ಗುರುವಿನ ದೃಷ್ಟಿ ಅಥವಾ ಗುರುವಿನ ಸಂಯೋಗ, ಗುರುವಿನ ಯತಿ ಅದ್ಭುತವಾದಂಥ ದಾಂಪತ್ಯ ಜೀವನ ಅಥವಾ ಇರ್ಬೋದು, ಆಧ್ಯಾತ್ಮಿಕ ವಿಚಾರ ಇರ್ಬೋದು, ಶ್ರೀಮಂತಿಕೆ, ಡಿಸಿಪ್ಲಿನು ಪ್ರತಿಯೊಂದಕ್ಕೂ ಶುಕ್ರ ವಿದ್ಯಾಭ್ಯಾಸಕ್ಕೆ ತುಂಬ ಅನುಕೂಲ ಮಾಡಿಕೊಡ್ತಾನೆ. ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ಶುಕ್ರ ದಶೆಯಲ್ಲಿ ಹುಟ್ಟಿದ್ದಾಗ ಇರ್ಬೋದು ಅಥವಾ ಶುಕ್ರನ ನಕ್ಷತ್ರಗಳಾದಂಥ ಭರಣಿ ನಕ್ಷತ್ರ, ಪುಬ್ಬ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಈ ಮೂರು ನಕ್ಷತ್ರಗಳಲ್ಲಿ ಹುಟ್ಟಿದ್ದಾಗ ಶುಕ್ರನ ದಶೆ ಇರುತ್ತೆ. ಆದರೆ ಬಾಲ್ಯಾವಸ್ಥೆಯಲ್ಲೇ ಶುಕ್ರದಶೆ ಮುಗಿದೋದ್ರೆ ಅವ್ರಿಗೆ ಮತ್ತೆ ಶುಕ್ರದಶೆ ಬರಬೇಕು ಅಂದರೆ ಆಲ್ಮೋಸ್ಟು ಸುಮಾರು 100 ವರ್ಷಗಳ ಕಾಯಬೇಕಾಗ್ತದೆ. ಹಾಗಾಗಿ ಶುಕ್ರ ನಕ್ಷತ್ರದಲ್ಲಿ ಹುಟ್ಟಿದರೆ ಖಂಡಿತವಾಗ್ಲೂ ಶುಕ್ರದಶೆ ಅವರಿಗೆ ಮುಂದಿನ ಜೀವನದಲ್ಲಿ ಸಿಗೋದು ಕಷ್ಟ ಇರುತ್ತೆ. ಹಾಗಾಗಿ ಬೇರೆ ಯಾವುದೇ ನಕ್ಷತ್ರದಲ್ಲಿ ಹುಟ್ಟಿದ್ರೂ ಶುಕ್ರದಶೆ ಬಂದಾಗ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಶುಭ ಸ್ಥಾನಗಳಾದಂಥ 1, 2, 3, 5, 9, 11, 4, 7, 10 ಈ ಭಾವಗಳಲ್ಲಿ ಖಂಡಿತ ಫಲ ಕೊಟ್ಟೇ ಕೊಡ್ತಾನೆ. ಅದರಲ್ಲೂ 6, 8, 2 ಸಾಧಾರಣವಾಗಿರುತ್ತೆ. ಮಧ್ಯಮಾಂಗದಲ್ಲಿ 4, 7, 10ನೇ ಮನೆಗಳು ಮಧ್ಯಮಾಂಗದ ರಿಸಲ್ಟ್ ಇರುತ್ತೆ. ಆದರೆ ಶುಕ್ರನ ಜೊತೆ ಕುಜ ಸಂಯೋಗ ಇದ್ದಾಗ ಸ್ತ್ರೀ ಆಪಾದನೆಗಳಿರ್ಬೋದು, ಸ್ತ್ರೀ ವ್ಯಾಮೋಹ ಇರ್ತಕ್ಕಂಥದ್ದು ಇರ್ಬೋದು, ಪ್ರೀತಿ ಪ್ರೇಮ ಆಗ್ತಕ್ಕಂಥ ಇರ್ಬೋದು, ಮ್ಯಾರೇಜ್ ವಿಚಾರದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಲೋಪದೋಷ ಬಂದು ಆತುರ ನಿರ್ಧಾರ ಪಟ್ಟು ಏನಾದರೂ ಸಣ್ಣ ಪುಟ್ಟ ಜಗಳಗಳಾಗ್ತಕ್ಕಂಥ ಚಾನ್ಸಸ್ಸು ಇರ್ತದೆ. ಭೂಮಿಯಿಂದ ಲಾಭ ಆಗ್ತದೆ, ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥ ಯೋಗ ಇರ್ತದೆ. ಸಿನಿಮಾ ಕ್ಷೇತ್ರಕ್ಕೆ, ಕಲಾಕ್ಷೇತ್ರಕ್ಕೆ ಹೋಗ್ತಕ್ಕಂಥ ಚಾನ್ಸಸ್ಸು ಇರುತ್ತೆ. ಅದರಲ್ಲೂ ಶುಕ್ರ ಏನಾದರೂ ರವಿ ಬುಧನ ಯುತಿ ಇದ್ದಾಗ ರವಿ ಬುಧ ಜೊತೆಯಲ್ಲಿ ಕೇಂದ್ರ ಸ್ಥಾನಗಳಾದಂಥ 1, 4, 7, 10ರಲ್ಲಾಗಿರ್ಬೋದು, 1, 5, 9 ತ್ರಿಕೋಣ ಸ್ಥಾನಗಳಲ್ಲಾಗಿರ್ಬೋದು, 11ನೇ ಭಾವದಲ್ಲಾಗಿರ್ಬೋದು ಇದ್ದಾಗ ಸಿನಿಮಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ, ಕಲಾಕ್ಷೇತ್ರಕ್ಕೆ ಸಂಬಂಧಪಟ್ಟ, ರಾಜಕೀಯಕ್ಕೆ ಸಂಬಂಧಪಟ್ಟ ಯೋಗ ಖಂಡಿತವಾಗ್ಲೂ ಅದ್ಭುತವಾಗಿ ಆ ದಶೆಯಲ್ಲಿ ಖಂಡಿತವಾಗ್ಲೂ ಕೆಲಸ ಮಾಡೇ ಮಾಡುತ್ತೆ. ಆ ಫಲ ನೀವು ಅನುಭವಿಸುತ್ತೀರಾ. ಸೊ ಹಾಗಾಗಿ ಶುಕ್ರನ ಸಂಬಂಧಪಟ್ಟ ಲೋಪದೋಷದಿಂದ ಪಾರಾಗಬೇಕಂದಿದ್ರೆ ದುರ್ಗಾದೇವಿ ಆರಾಧನೆ, ಲಕ್ಷ್ಮೀದೇವಿ ಆರಾಧನೆ, ಶುಕ್ರವಾರ ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿ ಪೂಜೆ, ಕುಂಕುಮಾರ್ಚನೆ, ದುರ್ಗಾದೇವಿ ಆರಾಧನೆ, ಅವರೇ ಬೆಳೆ ದಾನ ಕೊಡ್ತಕ್ಕಂಥದ್ದು, ಆಮೇಲೆ ಕೆಂಪು ವಸ್ತ್ರ ದಾನ ಮಾಡ್ತಕ್ಕಂಥದ್ದು, ಹಸುವಿಗೆ ಒಂದು ಹಾರೈಕೆ ಮಾಡ್ತಕ್ಕಂಥದ್ದು, ಈ ಎಲ್ಲ ವಿಚಾರಗಳಿಂದ ಸ್ತ್ರೀಯರಿಗೆ ಬಾಗಿನ ಕೊಡ್ತಕ್ಕಂಥದ್ದಿರ್ಬೋದು. ಪ್ರತಿಯೊಂದು ಶುಕ್ರನ ಒಂದು ಆಶೀರ್ವಾದ, ಶುಕ್ರನ ಬ್ಲೆಸ್ಸಿಂಗ್ಸ್ ತಗೊಳ್ಳೋದಕ್ಕೆ ತುಂಬಾ ಅನುಕೂಲ ಆಗ್ತದೆ.
ಸೊ ಈ ಶುಕ್ರದಶೆ 20 ವರ್ಷಗಳ ಕಾಲ ಕುಜನ ಭುಕ್ತಿಯಲ್ಲಿ ಹಾಗೂ ಕೇತು ಭುಕ್ತಿಯಲ್ಲಿ, ರವಿ ಭುಕ್ತಿಯಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಆ ಭುಕ್ತಿಗಳಲ್ಲಿ ಆ ಗ್ರಹಗಳೇನಾದರೂ ಜಾತಕದಲ್ಲಿ ಉತ್ತಮ ಸ್ಥಿತಿಯಲ್ಲಿ ಇಲ್ಲ ಅಂದರೆ ತುಂಬಾ ಸ್ವಲ್ಪ ಕಷ್ಟಕ್ಕೆ ಸಿಕ್ಕಾಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಶುಕ್ರ 6, 8, 12 ಅಂದರೆ ಸಾಲದ ಸುಳಿಯಲ್ಲಿ ಬರೋ ಚಾನ್ಸಸ್ ಇರುತ್ತೆ. ಮದುವೆ ವಿಚಾರದಲ್ಲಿ ವಿಳಂಬ ಆಗೋ ಚಾನ್ಸಸ್ ಇರುತ್ತೆ. ಶುಕ್ರ 6, 8, 12ರಲ್ಲಿದ್ದಾಗ ಮದುವೆ ವಿಚಾರಕ್ಕೆ ಹಿಂದೆ ಆಗ್ತಕ್ಕಂಥದ್ದು, ದಾಂಪತ್ಯದಲ್ಲಿ ದೋಷ ಆಗ್ತಕ್ಕಂಥದ್ದು, ಹೆಂಡತಿ ಜೊತೆ ಜಗಳ ಆಗ್ತಕ್ಕಂಥದ್ದು, ವಿರಸ ಉಂಟಾಗ್ತಕ್ಕಂಥದ್ದು, ಒಬ್ರಿಗೊಬ್ರಿಗೆ ಅಡ್ಜಸ್ಟ್ ಆಗೋದೇ ರೀತಿ ಇರ್ತಕ್ಕಂಥದ್ದು ಇರಬಹುದು. ಅಥವಾ ಶುಕ್ರ ಏನಾದರೂ ಕೇತು ಜೊತೆ ಇರ್ತಕ್ಕಂಥದ್ದು, 7ನೇ ಮನೆಯಲ್ಲಿ ಇರ್ತಕ್ಕಂಥದ್ದು ಶುಕ್ರನ ಜೊತೆ ಕೇತು, ಶುಕ್ರನ ಜೊತೆ ಮಾಂದಿ ಲಗ್ನದಲ್ಲಿರ್ತಕ್ಕಂಥದ್ದು, ಶುಕ್ರ ಜೊತೆ 8ನೇ ಮನೆಯಲ್ಲಿ ಮಾಂದಿ ಕೇತು ಇರತಕ್ಕಂಥದ್ದು ಸಹ ನಿಮಗೆ ದಾಂಪತ್ಯ ಜೀವನಕ್ಕೆ, ಸ್ತ್ರೀ ಸುಖಕ್ಕೆ ಅಥವಾ ಗಂಡ ಹೆಂಡತಿ ವಿಚಾರ, ಅನ್ಯೋನ್ಯತೆ ವಿಚಾರಕ್ಕೆ ಸ್ವಲ್ಪ ದೋಷ ಉಂಟಾಗಿ ಆ ಒಂದು ಸುಖದಿಂದ ನೀವು ನಿರ್ಗಮಿಸಬೇಕಾಗ್ತದೆ ಅಥವಾ ಲೋಪದೋಷ ಉಂಟಾಗಿ ಅನುಭವಿಸೋದಕ್ಕೆ ಅವಕಾಶ ಸಿಗೋದೇ ಇರಬಹುದು. ಸೊ ಹಾಗಾಗಿ ಖಂಡಿತವಾಗ್ಲೂ ಆ ಸಂದರ್ಭದಲ್ಲಿ ಆ ಒಂದು ಪಾಪಗ್ರಹಗಳಿಗೆ ಸಂಬಂಧಪಟ್ಟ ವಿಚಾರದ ಶಾಂತಿ ಪೂಜೆಗಳನ್ನ ಮಾಡ್ಕೋಬೇಕಾಗ್ತದೆ. ಶುಕ್ರನಿಗೆ ಸಂಬಂಧಪಟ್ಟ ಪೂಜೆ ಹೋಮ ಯಥೇಚ್ಛವಾಗಿ ಮಾಡಿಕೊಂಡು ದಾನ ಧರ್ಮ ಮಾಡೋದ್ರಿಂದ ಆ ಫಲ ನೀವು ಸ್ವಲ್ಪ ಪ್ರಮಾಣದಲ್ಲಾದರೂ ಅನುಭವಿಸೋದಕ್ಕೆ ಅನುಕೂಲ ಆಗ್ತದೆ. ಸೊ ಹಾಗಾಗಿ ನೋಡ್ಕೊಳ್ಳಿ, ಯಾರ ಜಾತಕದಲ್ಲಿ ಶುಕ್ರನ ಪರಿಸ್ಥಿತಿ ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ, ರಿಪ್ಲೈ ಮಾಡೋದಕ್ಕೆ ರಿಪ್ಲೈ ಮಾಡಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.